ಕರ್ನಾಟಕ ರಾಜ್ಯದ ರಾಜ್ಯಪಾಲರು ಕಾನೂನಿನಂತೆ ಭ್ರಷ್ಟಾಚಾರ ನಿಯಂತ್ರಣ ಕಾನೂನಿನ ಅಡಿಯಲ್ಲಿ ಕರ್ನಾಟಕದ ಮುಖ್ಯಮಂತ್ರಿಗೆ ಪ್ರಾಸಿಕ್ಯೂಷನ್ಗೆ ಪರ್ಮಿಷನನ್ನು ಕೊಟ್ಟಿದ್ದಾರೆ. ಖಾಸಗಿ ಮೂರು ವ್ಯಕ್ತಿಗಳು, ಅಬ್ರಹಾಂ ಅವರು, ಪ್ರದೀಪ್ ಅವರು ಮತ್ತು ಸ್ನೇಹಮಯಿ ಕೃಷ್ಣ ಅವರು, ಈ ಮೂರೂ ಜನ ಕೊಟ್ಟಂಥ ಖಾಸಗಿ ದೂರಿನ ಅನ್ವಯ ಕಾನೂನಿನ ಪರಿಶೀಲನೆಯನ್ನು ನಡೆಸಿ ಘನತಾವೆತ್ತ ರಾಜ್ಯಪಾಲರು ಇವತ್ತು ಏನು ಪ್ರಾಸಿಕ್ಯೂಷನ್ಗೆ ಪರ್ಮಿಷನನ್ನು ಕೊಟ್ಟಿದ್ದಾರೆ. ಮುಖ್ಯಮಂತ್ರಿಗಳು ತಕ್ಷಣ ರಾಜೀನಾಮೆಯನ್ನು ಕೊಡಬೇಕು, ನೈತಿಕವಾಗಿ ಅವರು ಹೊಣೆಯನ್ನು ಹೊರಬೇಕು. ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿಗಳಾಗಿ 2013ರಲ್ಲಿ ಕೂಡ ಸುಮಾರು 20ಕ್ಕಿಂತಲೂ ಹೆಚ್ಚು ಕೇಸು ಲೋಕಾಯುಕ್ತದಲ್ಲಿ ಅವತ್ತಿದ್ವು. ತನ್ನನ್ನು ತಾನು ರಕ್ಷಣೆ ಮಾಡಿಕೊಳ್ಳಿಕ್ಕಾಗಿ Siddaramaiah ನವರು ಅವತ್ತು ಲೋಕಾಯುಕ್ತವನ್ನೇ ರದ್ದು ಮಾಡಿ ಅವರ ಕೇಸುಗಳನ್ನು ACBಗೆ ವರ್ಗಾವಣೆ ಮಾಡಿ ಮುಚ್ಚಿ ಹಾಕಿದ್ರು. ರೀಡೋದ ಕೇಸು ಬಂತು, ಅದನ್ನು ಮುಚ್ಚಿ ಹಾಕಿದ್ರು. ಕೆಂಪಯ್ಯನವರ ನೇತೃತ್ವದಲ್ಲಿ ಸಮಿತಿಯನ್ನ ಮಾಡಿದ್ರು. ಆ ಸಮಿತಿಯ ವರದಿ ಎಲ್ಲೋಯ್ತಂತ ಗೊತ್ತಾಗ್ಲಿಲ್ಲ. 5 ವರ್ಷ ಪೂರ್ಣ ಮಾಡಿದ್ರು. ಭ್ರಷ್ಟಾಚಾರದಲ್ಲಿ ರಾಜ್ಯ ಮುಳುಗಿತ್ತು. ಒಂದು ವರ್ಷದ ಹಿಂದೆ ಅಧಿಕಾರ ಹಿಡಿದಂಥ Siddaramaiah ನವರ ಮೇಲೆ ಗುರುತರವಾದಂಥ 2 ಆರೋಪಗಳು ಇವತ್ತು ಬಂದಿದ್ದಾವೆ. ಒಂದು, ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ 187 ಕೋಟಿ ರೂಪಾಯಿಯ ಭ್ರಷ್ಟಾಚಾರ ವಿಧಾನಸಭೆಯಲ್ಲಿ ಅವರೇ ಒಪ್ಕೊಂಡಿದ್ದಾರೆ. ಇದರಲ್ಲಿ 187 ಕೋಟಿ ಅಲ್ಲ, ಕೇವಲ 89 ಕೋಟಿ ಅನ್ನುವಂಥದ್ದನ್ನು ಮುಖ್ಯಮಂತ್ರಿಗಳು ಸ್ವತಃ ಒಪ್ಕೊಂಡಿದ್ದಾರೆ. ನೀವೇ ಹೇಳಿದಂಥ ಆ ಭ್ರಷ್ಟಾಚಾರದ ಹಣ ಎಲ್ಲೋಯ್ತು? ಕರ್ನಾಟಕ ರಾಜ್ಯದ ಬಡವರಿಗೆ ಮೀಸಲಾಗಿದ್ದಂಥ ಹಣವನ್ನು ಹೈಕಮಾಂಡಿನ ನಿರ್ದೇಶನದಂತೆ ನೀವು ತೆಲಂಗಾಣಕ್ಕೆ ಹಣ ಕೊಟ್ರಿ, ಚುನಾವಣೆಗೆ ದುಡ್ಡು ಕೊಟ್ರಿ. ಅಲ್ಲಿರುವಂಥ ರತ್ನಾಕರ ಪ್ರೈವೇಟ್ ಬ್ಯಾಂಕ್ ಲಿಮಿಟೆಡ್ಗೆ ನಿಮ್ಮ ಹಣ ಹೋಯಿತು. ಅಲ್ಲಿಂದ ಅದು ಜ್ಯುವೆಲರಿ ಶಾಪಿಗೆ ಹೋಗಿದೆ, ವೈನ್ ಶಾಪ್ಗಳಿಗೆ ದುಡ್ಡು ಹೋಗಿದೆ. ಅಂದರೆ ಕರ್ನಾಟಕ ರಾಜ್ಯದ ಬಡವರ ಹಣ ತೆಲಂಗಾಣದಲ್ಲಿ ವೈನ್ ಶಾಪ್ಗಳಿಗೆ ಹೋಗುತ್ತೆ, ಜ್ಯುವೆಲರಿ ಶಾಪ್ಗಳಿಗೆ ಹೋಗುತ್ತೆ ಮತ್ತು ಅದು ಚುನಾವಣೆಗೆ ಖರ್ಚಾಗುತ್ತೆ. ಇದರಲ್ಲಿ ನೀವು ಅಪರಾಧಿಗಳು.
ನಾಗೇಂದ್ರ ಒಬ್ಬರೇ ಇದಕ್ಕೆ ಜವಾಬ್ದಾರರಲ್ಲ. ತೆಲಂಗಾಣಕ್ಕೆ ಹಣ ಕೊಟ್ಟಿದ್ರೆ ಹೈಕಮಾಂಡ್ ನಿಮಗೆ ಸೂಚನೆ ಕೊಟ್ಟಿರ್ಬೋದು, ತೆಲಂಗಾಣ ಚುನಾವಣೆಯನ್ನು ನೀವು ನೋಡ್ಕೋಬೇಕು ಅಂತ, ಅದಕ್ಕೆ ನೀವು ದುಡ್ಡು ಕೊಟ್ಟಿದ್ರಿ. ಇವತ್ತು ಮೂಡಾ ಕೇಸು 92ರ ನಂತರ ಯಾವತ್ತು ದಲಿತರ ಜಮೀನನ್ನ ನೀವು ಕಾನೂನು ಬಾಹಿರವಾಗಿ ತಗೊಂಡ್ರಿ, ನಿಮ್ಮ ಬಾಮೈದ ತಗೊಂಡ್ರು, ಕಾನೂನು ಬಾಹಿರವಾಗಿ ನಿಮ್ಮ ಹೆಂಡತಿಗೆ ಬಂತು. ನಿಮ್ಮ ಹೆಂಡತಿ ಕಾನೂನು ಬಾಹಿರವಾಗಿ ವಿಜಯನಗರ 3ನೇ ಮತ್ತು 4ನೇ ಹಂತದಲ್ಲಿ ಸೈಟ್ ತಗೊಂಡ್ರು. ಈ ಎಲ್ಲ ಸಂದರ್ಭದಲ್ಲಿ ಕೂಡ ನೀವು ಸಂವಿಧಾನಾತ್ಮಕ ಜಾಗದಲ್ಲಿದ್ರಿ. ನೀವು ಮಂತ್ರಿ ಆಗಿದ್ರಿ, ಫೈನಾನ್ಸ್ ಮಿನಿಸ್ಟರ್ ಆಗಿದ್ರಿ, ಒಪೋಸಿಷನ್ ಲೀಡರ್ ಆಗಿದ್ರಿ, ಇವತ್ತು ಮುಖ್ಯಮಂತ್ರಿ ಆಗಿದ್ರಿ. Siddaramaiah ನವರು ಈ ಕೇಸನ್ನು ಕೂಡ ಕೆಂಪಯ್ಯನವರ ವರದಿಯಂತೆ ಮುಚ್ಚಿ ಹಾಕೋದಕ್ಕಾಗಿ ದೇಸಾಯಿ ಕಮಿಟಿಯನ್ನ ಮಾಡಿದ್ದಾರೆ. ಇದರ ಉದ್ದೇಶ ಒಂದೇ, ಮೂಡಾ ಕೇಸನ್ನ ಮುಚ್ಚಿ ಹಾಕಬೇಕು. ಇವತ್ತು ಖಾಸಗಿ ವ್ಯಕ್ತಿಗಳು, ಬಿಜೆಪಿಗೆ ಸಂಬಂಧಪಟ್ಟವರಲ್ಲ ಯಾರು. ಮೊದಲ ಕೇಸನ್ನ ಅಬ್ರಹಾಂ ಕೊಟ್ಟಿರುವಂಥದ್ದು ಒಬ್ಬ ಸೋಷಿಯಲ್ ಆಕ್ಟಿವಿಸ್ಟ್ ಅವರು. ಅವರ ಕೇಸಿನ ಆಧಾರದ ಮೇಲೆ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆಕ್ಟ್ 1988ರ ಅಡಿಯಲ್ಲಿ, ಸೆಕ್ಷನ್ 17ರ ಅಡಿಯಲ್ಲಿ ಪ್ರಾಸಿಕ್ಯೂಷನ್ಗೆ ಏನು ಪರ್ಮಿಷನ್ ಕೊಟ್ಟಿದ್ದಾರೆ. ನೀವು ತಕ್ಷಣ ರಾಜೀನಾಮೆಯನ್ನು ಕೊಟ್ಟು ಈ ಕೇಸನ್ನು ಎದುರಿಸಬೇಕು. ಕೇಸಿನ ತನಿಖೆ ಆಗಲಿ. ನೀವು ನಿರಪರಾಧಿ ಅಂತ ಕಂಡು ಬಂದರೆ ಮುಂದೆ ನಿಮಗೆ ಸಹಜವಾಗಿ ನಿಮ್ಮ ಹತ್ರ 135 ಸೀಟ್ ಇದೆ, ಆವಾಗ ನಿಮ್ಮ ಪಕ್ಷ ನಿರ್ಧಾರ ಮಾಡ್ಬೋದು. ಆದರೆ ಇವತ್ತು ನಿಷ್ಪಕ್ಷಪಾತವಾದಂಥ ತನಿಖೆ ಆಗಬೇಕು, ಸತ್ಯ ಹೊರ ಬರಬೇಕು ಅಂತಂದರೆ ಕರ್ನಾಟಕ ರಾಜ್ಯದಲ್ಲಿ ಮುಖ್ಯಮಂತ್ರಿಗಳು ರಾಜೀನಾಮೆಯನ್ನು ಕೊಡಬೇಕನ್ನುವಂಥ ಆಗ್ರಹವನ್ನು ನಾನು ಮಾಡ್ತಾ ಇದ್ದೀನಿ.